ಹೆಣ್ಣನ್ನು ಅರ್ಥ ಮಾಡಿಕೊಳ್ಳಲು ಯಾರಿಂದಲೂ ಕೂಡ ಸಾಧ್ಯವಾಗಲಿಲ್ಲ. ಪ್ರಪಂಚದ ಸೃಷ್ಟಿಕರ್ತ ಬ್ರಹ್ಮನಿಂದಲೂ ಕೂಡ ಹೆಣ್ಣನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗಲಿಲ್ಲ. ಹೆಣ್ಣನ್ನು ಚಂಚಲೆ ಎಂದು ಹೇಳಿದರೂ ಕೂಡ ತಪ್ಪಾಗಲ್ಲ. ಹಾಗಾದರೆ ಬ್ರಹ್ಮದೇವ ಹೆಣ್ಣನ್ನು ಸೃಷ್ಟಿ ಮಾಡಿದ್ದು ಯಾಕೆ? ಮತ್ತು ಹೆಣ್ಣನ್ನು ಸೃಷ್ಟಿ ಮಾಡಲು ಬ್ರಹ್ಮದೇವ ತುಂಬ ಸಮಯವನ್ನು ತೆಗೆದುಕೊಳ್ಳಲು ಕಾರಣವೇನು? ಮತ್ತು ಹೆಣ್ಣಿನ ರಚನೆ ವೇಳೆಯಲ್ಲಿ ಬ್ರಹ್ಮದೇವ ಮತ್ತು ದೇವದೂತರ ನಡುವೆ ನಡೆದಂಥ ಮಾತುಕತೆ ಅದ್ಭುತವಾಗಿತ್ತು ಅಂತ ಕೇಳಿದರೆ ನಿಮಗೆ ನಿಜಕ್ಕೂ ಆಶ್ಚರ್ಯವಾಗುತ್ತೆ. ಸ್ನೇಹಿತರೆ, ಈ ಜಗತ್ತು ಎಲ್ಲರಿಗೂ ಒಂದು ನಿಗೂಢವಾದಂಥ ಪ್ರಶ್ನೆ ಆಗಿದೆ. ಹಾಗೆಯೇ ಇನ್ನೂ ಕೂಡ ಜಗತ್ತಿನ ಕೆಲವು ಸೃಷ್ಟಿಯ ಬಗ್ಗೆ ಉತ್ತರ ಅನ್ನೋದು ಯಾರಿಗೂ ಸಿಕ್ಕಿಲ್ಲ. ಮತ್ತು ಜನಗಳಲ್ಲಿ ಸದಾ ಕಾಡುವ ಅಂತಹ ಪ್ರಶ್ನೆ ಅಂದರೆ, ಈ ಜಗತ್ತಿಗೆ ಮೊದಲು ಬಂದಿದ್ದು ಹೆಣ್ಣ ಅಥವಾ ಗಂಡ ಅನ್ನೋದು. ಇನ್ನು ಇಡೀ ಜಗತ್ತನ್ನು ಕೇವಲ ಒಂದು ನಿಮಿಷದಲ್ಲಿ ಸೃಷ್ಟಿ ಮಾಡಿದ ಬ್ರಹ್ಮ ದೇವನಿಗೆ ಹೆಣ್ಣನ್ನು ಸೃಷ್ಟಿ ಮಾಡಲು ಆರು ದಿನಗಳು ಕಳೆದರೂ ಸಾಧ್ಯವಾಗಲಿಲ್ವಂತೆ. ಹಾಗಾದರೆ ಹೆಣ್ಣನ್ನು ಸೃಷ್ಟಿ ಮಾಡಲು ಬ್ರಹ್ಮದೇವ ಅಷ್ಟು ಸಮಯವನ್ನು ತೆಗೆದುಕೊಳ್ಳಲು ಇದ್ದಂಥ ಬಲವಾದ ಕಾರಣವೇನು ಅಂತ ರಹಸ್ಯವಾದ ಸಂಗತಿಗಳನ್ನು ಇವತ್ತು ನಿಮ್ಮ ಮುಂದೆ ಬಿಚ್ಚಿಡ್ತಿದ್ದೀನಿ. ಬ್ರಹ್ಮದೇವನು ಹೆಣ್ಣನ್ನು ಸೃಷ್ಟಿ ಮಾಡೋಕೆ ಶುರು ಮಾಡಿ ಆರು ದಿನಗಳು ಕಳೆದು ಹೋಗಿದ್ದು, ಆದರೂ ಕೂಡ ಹೆಣ್ಣಿನ ರಚನೆ ಪೂರ್ತಿಯಾಗಿರಲಿಲ್ಲ. ಇದನ್ನು ಕಂಡು ಆಶ್ಚರ್ಯಕ್ಕೆ ಒಳಗಾದಂಥ ದೇವದೂತರು ಬ್ರಹ್ಮದೇವನ ಹತ್ತಿರ ಬಂದು, ಓ ಬ್ರಹ್ಮದೇವ, ಇಡೀ ಜಗತ್ತನ್ನು ಒಂದು ನಿಮಿಷದಲ್ಲಿ ಸೃಷ್ಟಿ ಮಾಡಿದಂಥ ನೀವು ಕೇವಲ ಈ ಹೆಣ್ಣನ್ನು ಸೃಷ್ಟಿ ಮಾಡಲು ಇಷ್ಟು ಸಮಯ ಯಾಕೆ ತೆಗೆದುಕೊಳ್ಳುತ್ತಿದ್ದೀರಿ ಎಂದು ಬ್ರಹ್ಮದೇವನನ್ನು ಪ್ರಶ್ನೆ ಮಾಡಿದರು. ಆಗ ಬ್ರಹ್ಮದೇವನು, ದೇವದೂತರೇ, ನಿಮಗೆ ಹೆಣ್ಣಿನ ಬಗ್ಗೆ ತಿಳಿದಿದೆಯಾ? ಒಬ್ಬ ಹೆಣ್ಣು ಯಾವುದೇ ಕಷ್ಟದ ಸಮಯದಲ್ಲಾಗಲಿ, ಯಾವುದೇ ಕಷ್ಟದ ಸಂದರ್ಭದಲ್ಲಾಗಲಿ ಕುಗ್ಗುವುದಿಲ್ಲ ಮತ್ತು ಪರಿಸ್ಥಿತಿ ಒಳ್ಳೆಯದಿರಲಿ ಕೆಟ್ಟದಿರಲಿ, ಹೆಣ್ಣು ಯಾವತ್ತೂ ಸಹ ಸೋಲಲ್ಲ. ಈಗ ನೀವೇ ಹೇಳಿ ದೇವದೂತರೇ, ಇಂತಹ ಅದ್ಭುತವನ್ನು ಸೃಷ್ಟಿ ಮಾಡಲು ಸಮಯ ಬೇಕಾ ಅಥವಾ ಬೇಡವಾ ಎಂದು ದೇವದೂತರಿಗೆ ಬ್ರಹ್ಮದೇವ ನೇ ಪ್ರಶ್ನೆ ಮಾಡುತ್ತಾರೆ. ಆಗ ದೇವದೂತರು, ಬ್ರಹ್ಮದೇವ, ಈಕೆಗೆ ಇರುವ ಎರಡು ಕೈಯಿಂದ ಇಷ್ಟೆಲ್ಲ ಹೇಗೆ ಮಾಡಲು ಸಾಧ್ಯ ಅಂತ ಕೇಳ್ತಾರೆ. ಇದಕ್ಕೆ ಉತ್ತರಿಸಿದ ಬ್ರಹ್ಮದೇವ, ಖಂಡಿತ ಸಾಧ್ಯವಿದೆ. ಇದೇ ಕಾರಣದಿಂದ ಹೆಣ್ಣಿನ ಸೃಷ್ಟಿಯನ್ನು ಇಡೀ ಜಗತ್ತಿನಲ್ಲೇ ಶ್ರೇಷ್ಠವಾದ ಸೃಷ್ಟಿ ಎಂದು ಕರೆಯುತ್ತಾರೆ. ಆಗ ದೇವದೂತರು ತುಂಬ ಕುತೂಹಲದಿಂದ ಅರ್ಧಂಬರ್ಧ ರಚನೆ ಆಗಿದ್ದಂತಹ ಹೆಣ್ಣಿನ ದೇಹವನ್ನು ಮುಟ್ಟುತ್ತಾರೆ. ಆಗ ಹೆಣ್ಣಿನ ದೇಹ ತುಂಬ ಮೃದುವಾಗಿರುವುದನ್ನು ಕಂಡು, ಇಷ್ಟು ಮೃದುವಾದ ಹೆಣ್ಣು ಹೇಗೆ ಅದನ್ನೆಲ್ಲ ನಿಭಾಯಿಸುತ್ತಾಳೆ ಎಂದು ಬ್ರಹ್ಮದೇವನಿಗೆ ದೇವದೂತರು ಕೇಳುತ್ತಾರೆ. ಆಗ ಬ್ರಹ್ಮದೇವನು, ಆದರೆ ಒಳಗಿನಿಂದ ಅಷ್ಟೇ ಗಟ್ಟಿ ಮನಸ್ಸಿನವಳಾಗಿರುತ್ತಾಳೆ. ಹಾಗೆ ನಿಮ್ ನಿಮಗೆ ಹೇಗೆ ಆಶ್ಚರ್ಯವಾಗುತ್ತಿದೆಯೋ ಎಲ್ಲರಿಗೂ ಕೂಡ ಅಷ್ಟೇ ಆಶ್ಚರ್ಯವಾಗುತ್ತದೆ. ಹಾಗೆ ಮುಂದುವರಿಸುತ್ತಾ, ಹೆಣ್ಣಿನಷ್ಟು ಮೃದುವಾದ ವಸ್ತು ಯಾವುದೂ ಇಲ್ಲ. ಅದೇ ರೀತಿ ಈಕೆಯಷ್ಟು ದೃಢವಾದ ವಸ್ತು ಯಾವುದೂ ಇಲ್ಲ ಎಂದು ಹೇಳುತ್ತಾರೆ ಬ್ರಹ್ಮದೇವ. ಆಗ ದೇವದೂತರು ಇನ್ನೂ ಆಶ್ಚರ್ಯಚಕಿತರಾಗಿ ಆ ಹೆಣ್ಣಿನ ಹತ್ತಿರ ಹೋಗಿ ಅವಳ ಕೆನ್ನೆಯನ್ನು ಮುಟ್ಟುತ್ತಾರೆ. ಆಗ ಅವಳ ಕಣ್ಣಿನಿಂದ ಗಳಗಳನೆ ನೀರು ಹರಿದು ಬರುತ್ತದೆ. ಆಗ ಗಾಬರಿಗೊಂಡ ದೇವದೂತರು, ಇದೇನಿದು ಬ್ರಹ್ಮದೇವ, ಈ ಹೆಣ್ಣಿನ ಕಣ್ಣಿನಿಂದ ಈ ರೀತಿ ನೀರು ಹರಿದು ಬರುತ್ತಿದೆಯಲ್ಲ ಎಂದು ಕೇಳಿದಾಗ, ಆಗ ಬ್ರಹ್ಮದೇವನು ಮುಗುಳ್ನಗುತ್ತಾ, ಈಕೆಗೆ ತುಂಬ ನೋವಾದಾಗ ಮತ್ತು ಸಹಿಸಿಕೊಳ್ಳಲು ಸಾಧ್ಯವಾಗದಿದ್ದಾಗ ತನ್ನೆಲ್ಲ ನೋವುಗಳನ್ನು ಕಣ್ಣೀರಿನ ಮೂಲಕ ಹೊರಹಾಕುತ್ತಾಳೆ ಮತ್ತು ಎಲ್ಲವನ್ನ ಮರೆತು ಬೇಗನೆ ಸದೃಢ ಮನಸ್ಸನ್ನು ಹೊಂದುತ್ತಾಳೆ ಎಂದು ಬ್ರಹ್ಮದೇವನು ಹೆಣ್ಣಿನ ಸೃಷ್ಟಿಯ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಿಸುತ್ತಾರೆ. ಇನ್ನು ಈಗ ಅತಿ ಮುಖ್ಯವಾಗಿ ಹೆಂಗಸರು ಮುಟ್ಟಾಗಲು ಕಾರಣವೇನು? ಹೆಂಗಸರು ತಿಂಗಳಿಗೊಮ್ಮೆ ನೋವನ್ನು ಅನುಭವಿಸಲು ಕಾರಣವೇನು?
ಅವರು ಈ ರೀತಿ ಶಾಪವನ್ನು ಅವರು ಯಾಕೆ ಪಡೆದುಕೊಂಡಿದ್ದಾರೆ ಅಂತ ಈಗ ನೋಡೋಣ. ಮಹಿಳೆಯರು ಅಂದರೆ ನಮ್ಮ ಅಕ್ಕ, ತಂಗಿ, ತಾಯಿ ಇವರ ಎಲ್ಲರೂ ಬರುತ್ತಾರೆ. ಹಾಗೆಯೇ ಮಹಿಳೆಯರು ತಿಂಗಳಿಗೊಮ್ಮೆ ತುಂಬ ನೋವನ್ನು ಅನುಭವಿಸುತ್ತಾರೆ. ಆದರೆ ಈ ರೀತಿ ಅವರು ಮುಟ್ಟಾಗೋಕ್ಕೆ ಕಾರಣವೇನು ಅಂದರೆ, ಭಾಗವತ ಪುರಾಣದ ಆರನೇ ಸ್ಕಂದದ ಒಂಬತ್ತನೇ ಅಧ್ಯಯನದಲ್ಲಿ ಒಮ್ಮೆ ದೇವಗುರುಗಳಾದ ಬೃಹಸ್ಪತಿಗೆ ಇಂದ್ರ ಮತ್ತು ದೇವತೆಗಳು ಅವಮಾನವನ್ನು ಮಾಡುತ್ತಾರೆ. ಈ ಅವಮಾನದಿಂದ ಬೃಹಸ್ಪತಿಗಳು ಸ್ವರ್ಗಲೋಕದಿಂದ ಲೇ ಹೊರನಡೆಯುತ್ತಾರೆ. ಈ ವಿಷಯವನ್ನು ತಿಳಿದಂಥ ರಾಕ್ಷಸರು ಸ್ವರ್ಗಲೋಕವನ್ನು ವಶಪಡಿಸ್ಕೊಳ್ಬೇಕು ಅಂತ ಆಸೆಯಿಂದ ದೇವಾನು ದೇವತೆಗಳ ಮೇಲೆ ದಾಳಿಯನ್ನು ಮಾಡುತ್ತಾರೆ. ಇಂದ್ರನನ್ನೇ ಸ್ವರ್ಗಲೋಕದಿಂದ ಹೊರಗಟ್ಟಿ ಸ್ವರ್ಗಲೋಕದಲ್ಲಿ ತಮ್ಮ ಅಟ್ಟವಾಸನ ಮೆರೆಯುತ್ತಾರೆ. ನಂತರ ಇಂದ್ರ ಮತ್ತು ಎಲ್ಲ ದೇವತೆಗಳು ಬ್ರಹ್ಮನ ಹತ್ತಿರ ಹೋಗಿ ನಡೆದ ವಿಷಯವನ್ನು ತಿಳಿಸುತ್ತಾರೆ. ಆಗ ಬ್ರಹ್ಮದೇವನು, ಇದಕ್ಕೆ ಇರುವುದು ಒಂದೇ ದಾರಿ, ನೀವು ವಿಶ್ವರೂಪ ಮಹರ್ಷಿಯನ್ನು ಗುರುಗಳಾಗಿ ಸ್ವೀಕರಿಸಬೇಕು ಅಂತ ಹೇಳ್ತಾರೆ. ಆಗ ಇಂದ್ರ ಮತ್ತು ದೇವಾನು ದೇವತೆಗಳು ವಿಶ್ವರೂಪನ ಹತ್ತಿರ ಹೋಗಿ ಸ್ವರ್ಗಲೋಕವನ್ನು ಹಿಂಪಡೆಯಲು ನಮಗೆ ಸಹಾಯ ಮಾಡಿ ಅಂತ ಕೇಳಿಕೊಳ್ತಾರೆ. ಇದಕ್ಕೆ ಪರಿಹಾರವಾಗಿ ವಿಶ್ವರೂಪನು ಬಲದ ನಾರಾಯಣ ವಿದ್ಯೆಯನ್ನು ಬಳಸಿ ರಾಕ್ಷಸರಿಂದ ಸ್ವರ್ಗಲೋಕವನ್ನು ಇಂದ್ರ ಮತ್ತು ದೇವಾನುದೇವತೆಗಳಿಗೆ ಹಿಂದಿರುಗಿಸಿಕೊಡುತ್ತಾರೆ. ಆದರೆ ವಿಶ್ವರೂಪರು ಮಾಡಿದ ಸಹಾಯಕ್ಕೆ ಇಂದ್ರದೇವ ಮಾಡಿದ್ದೇನು ಗೊತ್ತಾ? ಹೀಗೆ ಒಂದು ಸಾರಿ ವಿಶ್ವರೂಪನು ದೇವತೆಗಳಿಗೆ ಯಜ್ಞವನ್ನು ಮಾಡುವಾಗ ದೇವತೆಗಳ ಜೊತೆಯಲ್ಲಿ ರಾಕ್ಷಸರಿಗೂ ಕೂಡ ಆಹುತಿಯನ್ನು ಸಮರ್ಪಿಸುತ್ತಾನೆ. ಆದರೆ ರಾಕ್ಷಸರಿಗೆ ಆಹುತಿಯನ್ನು ಸಮರ್ಪಿಸುವುದನ್ನು ದೇವತೆಗಳಿಗೆ ಮಾಡಿದ ಅಪರಾಧ ಎಂದು ಭಾವಿಸುತ್ತಾನೆ ಇಂದ್ರ ದೇವ. ಹಾಗೆಯೇ ವಿಶ್ವರೂಪನು ಧರ್ಮದ ಮಾರ್ಗದಲ್ಲಿದ್ದು ದ್ರೋಹವನ್ನು ಮಾಡುತ್ತಿದ್ದಾನೆ ಎಂಬ ಕೋಪದಿಂದ ಇಂದ್ರನು ವಿಶ್ವರೂಪರನ್ನು ಕೊಂದು ಬಿಡುತ್ತಾನೆ. ಇದರಿಂದ ಇಂದ್ರನು ಗುರು ಹತ್ಯೆಯ ಶಾಪಕ್ಕೆ ಗುರಿಯಾಗುತ್ತಾನೆ. ಆ ಶಾಪ ಇಂದ್ರನನ್ನು ಬೆಂಬಿಡದೆ ಕಾಡುತ್ತೆ. ಇದರಿಂದ ಇಂದ್ರನು ಒಂದು ಸರೋವರದಲ್ಲಿ ಬಚ್ಚಿಟ್ಟು ಕೊಂಡು ತುಂಬ ವರ್ಷಗಳ ಕಾಲ ವಿಷ್ಣುವನ್ನು ಕುರಿತು ತಪಸ್ಸನ್ನು ಮಾಡುತ್ತಾನೆ. ಇಂದ್ರನ ತಪಸ್ಸಿಗೆ ಒಲಿದು ಮಹಾವಿಷ್ಣುವು ಪ್ರತ್ಯಕ್ಷವಾಗಿ ಇಂದ್ರನ ಶಾಪವನ್ನು ಬಗೆಹರಿಸಲು ಆ ಶಾಪವನ್ನು ನಾಲ್ಕು ನಾಲ್ಕು ಭಾಗಗಳನ್ನಾಗಿ ಮಾಡುತ್ತಾನೆ. ಒಂದನೇ ಭಾಗವನ್ನು ಮರಕ್ಕೆ, ಎರಡನೇ ಪಾಪದ ಭಾಗವನ್ನು ಭೂಮಿ ತಾಯಿಗೆ, ಮೂರನೇ ಪಾಪದ ಭಾಗವನ್ನು ನೀರಿಗೆ ಹಾಗೂ ನಾಲ್ಕನೇ ಪಾ ಪಾಪದ ಭಾಗವನ್ನು ಸ್ತ್ರೀಯರಿಗೆ ಹಂಚುತ್ತಾನೆ. ಆದರೆ ಇಂದ್ರನ ಶಾಪದ ಭಾಗವನ್ನು ತೆಗೆದುಕೊಳ್ಳಲು ಒಪ್ಪಿದ್ದ ಮರ, ಭೂಮಿ ತಾಯಿ, ನೀರು ಮತ್ತು ಸ್ತ್ರೀ ಶಾಪದ ಜೊತೆಗೆ ವರವನ್ನು ಕೂಡ ನಮಗೆ ಕೊಡಬೇಕು ಅಂತ ಕೇಳಿಕೊಳ್ತಾರೆ. ಆಗ ಆ ಶಾಪದ ಜೊತೆಗೆ ವರವನ್ನು ಕೊಡಲು ಮುಂದಾದ ವಿಷ್ಣುವು ಇಂದ್ರನ ಪಾಪವನ್ನು ಭೂಮಿ ತಾಯಿ ತೆಗೆದುಕೊಂಡಿದ್ದರಿಂದ ಭೂಮಿ ತಾಯಿಯು ಕೆಲವೊಂದು ಕಡೆ ಬಂಜೆಯಾದಳು. ಇದರಿಂದ ಭೂಮಿ ತಾಯಿಗೆ ದೊರೆತಂಥ ವರವೇನೆಂದರೆ, ಭೂಮಿ ತಾಯಿಯು ಎಲ್ಲೆಲ್ಲಿ ಬಂಜೆ ಆಗಿರುತ್ತಾಳೆ, ಎಲ್ಲೆಲ್ಲಿ ಎಲ್ಲೆಲ್ಲಿ ಬರಡಾಗಿರುತ್ತಾಳೆ, ಸಮಯಾನುಸಾರವಾಗಿ ಮತ್ತೆ ಆ ಭೂಮಿಯಲ್ಲಿ ಚಿಗುರೊಡೆದು ಅಂದವಾಗಿ ಹಚ್ಚ ಹಸಿರಾಗುವುದು ಎಂಬ ವರ ಕೊಡುತ್ತಾನೆ. ನಂತರ ಎರಡನೇ ಪಾಪದ ಭಾಗವನ್ನು ಪಡೆಯಲು ಒಪ್ಪಿಕೊಂಡಿದ್ದಂತಹ ವೃಕ್ಷ ಅಥವಾ ಮರದಲ್ಲಿ ಅಂಟು ಹೊರಬರುವುದು, ಎಲೆಗಳು ಉದುರೋದು, ಕೊಂಬೆಗಳು ಒಣಗೋಕೆ ಶುರುವಾಗುತ್ತೆ. ಇದಕ್ಕೆ ಪ್ರತಿಫಲವಾಗಿ ಮರದ ಯಾವುದೇ ಕೊಂಬೆಯನ್ನು ಕಡಿದರೂ ಕೂಡ ಮತ್ತೆ ಅದು ಚಿಗುರುತ್ತದೆ ಎಂಬ ವರವನ್ನು ನೀಡುತ್ತಾನೆ. ಮತ್ತು ಇಂದ್ರನ ಮೂರನೇ ಭಾಗದ ಪಾಪವನ್ನು ಸ್ವೀಕರಿಸಲು ಒಪ್ಪಿಕೊಂಡಿದ್ದ ನೀರು ಸಮುದ್ರದಲ್ಲಿ ಅಲೆಗಳು, ನೊರೆಗಳು ಬರುವುದಕ್ಕೆ ಶುರುವಾಗುತ್ತೆ. ಅದರ ಪ್ರತಿಫಲವಾಗಿ ಯಾವುದೇ ವಸ್ತುವನ್ನು ಸ್ವಚ್ಛಗೊಳಿಸುವಂಥ ಸಾಮರ್ಥ್ಯವನ್ನು ಮತ್ತು ನೀರು ಮತ್ತೊಮ್ಮೆ ನವೀಕರಣಗೊಳ್ಳುತ್ತದೆ ಎಂಬ ವರವನ್ನು ನೀಡುತ್ತಾನೆ. ಇನ್ನು ಇಂದ್ರನ ಶಾಪದ ಕೊನೆಯ ಭಾಗವನ್ನು ಸ್ವೀಕರಿಸಿದ ಸ್ತ್ರೀ ಪ್ರತಿ ತಿಂಗಳು ಮುಟ್ಟಿನ ನೋವನ್ನು ಅನುಭವಿಸಬೇಕಾಗುತ್ತೆ. ಇದಕ್ಕೆ ಪ್ರತಿಫಲವಾಗಿ ಸ್ತ್ರೀಯರು ಪುರುಷರ ಜೊತೆ ದೇಹವನ್ನು ಹಂಚಿಕೊಂಡಾಗ ಪುರುಷರಿಗಿಂತ ಸ್ತ್ರೀಯರೇ ಹೆಚ್ಚು ಸುಖವನ್ನು ಅನುಭ ಅನು ಅನುಭವಿಸುತ್ತಾರೆ ಎಂಬ ವರವನ್ನು ಕೊಡಲಾಗುತ್ತದೆ. ಗೊತ್ತಾಯ್ತಲ್ವಾ? ಸ್ತ್ರೀಯರು ಮುಟ್ಟಿನ ನೋವನ್ನು ಅನುಭವಿಸುವುದರ ಹಿಂದೆ ಇರುವ ಕಾರಣ ಏನು? ಹಾಗೆ ಬ್ರಹ್ಮದೇವನು ಹೆಣ್ಣನ್ನು ಸೃಷ್ಟಿ ಮಾಡುವಾಗ ಏನೆಲ್ಲ ಅದ್ಭುತಗಳು ನಡೆದಿತ್ತು ಅಂತ. ನಿಮ್ಮ ಪ್ರಕಾರ ಈ ಜಗತ್ತಿಗೆ ಹೆಣ್ಣ ಅಥವಾ ಗಂಡ ಅಥವಾ ಹೆಣ್ಣ ಗಂಡ ಅಥವಾ ಕಮೆಂಟ್ ಮಾಡಿ ತಿಳಿಸಿ.